ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಅನ್ನ ಮಾಡಿ. ವೀಕ್ಷಕರೇ, ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಈ ತಿಂಗಳಲ್ಲಿ ಕಟಕ ರಾಶಿಯವರ ತಿಂಗಳ ಭವಿಷ್ಯ ಹೇಗಿದೆ ಎಂಬುದು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಕಟಕ ರಾಶಿಯವರಿಗೆ ಈ ತಿಂಗಳು ಅವರಿಗೆ ಆಗುವಂತಹ ಲಾಭಗಳೇನು, ಅವರಿಗೆ ಆಗುವಂತಹ ಕಷ್ಟಗಳೇನು, ಅವರ ಜೀವನ ಹೇಗಿರುತ್ತೆ, ಅವರ ಹಣಕಾಸಿನ ಪರಿಸ್ಥಿತಿ ಹೇಗಿರುತ್ತೆ, ಪ್ರತಿಯೊಂದು ವಿಚಾರದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ಕಟಕ ರಾಶಿಯವರಿಗೆ ತುಂಬಾನೇ ಒಂದು ಹೆಲ್ಪ್ಫುಲ್ ಆಗಿರುವಂತ ಒಂದು ವಿಡಿಯೋ ಆಗಿದೆ. ಆ ಕಾರಣದಿಂದ ವಿಡಿಯೋ ಕೊನೆವರೆಗೂ ಸಹ ನೋಡಿ, ಯಾರು ಸಹ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಮತ್ತೆ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ಸರಿ ವೀಕ್ಷಕರೇ, ಇನ್ನು ತಡ ಮಾಡುವುದು ಬೇಡ, ವಿಡಿಯೋ ಶುರು ಮಾಡೋಣ. ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳ ಕಟಕ ರಾಶಿ ಭವಿಷ್ಯ. ಈ ಏಪ್ರಿಲ್ ತಿಂಗಳು ಕಟಕ ರಾಶಿಯವರಿಗೆ ಸವಾಲುಗಳ ಹಾಗೂ ಹೊಸ ಅವಕಾಶಗಳ ಸಮಮಿಶ್ರಿತ ಕಾಲವಾಗಿದೆ. ಚಂದ್ರನು ನಿಮ್ಮ ರಾಶಿ ಅಧಿಪತಿಯಾಗಿರುವ ಕಾರಣ ಈ ತಿಂಗಳಲ್ಲಿ ಭಾವನೆಗಳು ಅತ್ಯಂತ ಪ್ರಬಲವಾಗಿರುವ ಸಾಧ್ಯತೆಗಳಿವೆ. ಕೆಲವೊಂದು ಸಂದರ್ಭಗಳಲ್ಲಿ ಆತ್ಮಸ್ಥೈರ್ಯ ಕುಂದುವಂತಾಗಬಹುದು, ಆದರೆ ನಿಮ್ಮ ಮೌಲ್ಯಗಳು ಹಾಗೂ ನೈತಿಕತೆಯ ಮೇಲೆ ನಂಬಿಕೆ ಇಟ್ಟರೆ ತಿಂಗಳ ಈ ಸಮಯ ಸುಗಮವಾಗಿ ಸಾಗುತ್ತದೆ. ಶುಕ್ರ ಮತ್ತು ಗುರುಗ್ರಹಗಳ ಅನುಕೂಲದಿಂದ ಆಧ್ಯಾತ್ಮಿಕ ಬೆಳವಣಿಗೆಯ ದಾರಿ ಸ್ಪಷ್ಟವಾಗಲಿದೆ. ಅಷ್ಟಮ ಶನಿಯ ತೀವ್ರತೆಯಿಂದ ಕೆಲವೊಂದು ಕ್ಷೇತ್ರಗಳಲ್ಲಿ ದೈಹಿಕ ಹಾಗೂ ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಈ ತಿಂಗಳು ಧರ್ಮದತ್ತ ಆಕರ್ಷಣೆ ಹೆಚ್ಚಾಗುತ್ತದೆ. ಇತರರನ್ನು ಸಹಾಯ ಮಾಡುವ ಮನೋಭಾವ ಹೆಚ್ಚಾಗಿ ಸಮಾಜ ಸೇವೆಯತ್ತ ತಿರುಗುವ ಸಾಧ್ಯತೆಗಳು ಅಧಿಕ. ಗೃಹಸ್ಥ ಜೀವನದಲ್ಲಿ ಉತ್ತಮ ಬದಲಾಗುಗಳು ಕಂಡುಬರುವುದು. ಮತ್ತೆ ವೀಕ್ಷಕರೇ, ನಿಮ್ಮ ಕೆಲಸದ ವಿಚಾರಕ್ಕೆ ಬಂದರೆ ಉದ್ಯೋಗದಲ್ಲಿ ಈ ತಿಂಗಳು ಹೆಚ್ಚಿನ ಶ್ರಮದ ಅವಶ್ಯಕತೆ ಉಂಟಾಗಲಿದೆ. ನಿಮ್ಮ ಮೇಲೆ ಹಿರಿಯ ಅಧಿಕಾರಿಗಳ ಗಮನ ಸೆಳೆಯುವ ಸಮಯ ಇದಾಗಿದೆ. ಹೊಸ ಜವಾಬ್ದಾರಿಗಳು ಕೈಗೆತ್ತಿಕೊಳ್ಳುವ ಸಾಧ್ಯತೆಗಳಿವೆ. ತಿಂಗಳ ಮೊದಲ ಮತ್ತು ಮಧ್ಯಭಾಗದಲ್ಲಿ ಕಾರ್ಯಕ್ಷೇತ್ರದಲ್ಲಿ ವಿರೋಧ ಅಥವಾ ಅಪಮಾನ ಆಗುವ ಸಾಧ್ಯತೆ ಇದ್ದರೂ ತಿಂಗಳ ಅಂತ್ಯದ ವೇಳೆಗೆ ಅದನ್ನು ನಿವಾರಿಸಬಹುದು. ಚಂದ್ರನ ಸ್ಥಿತಿ ಸಹೋದಯ ಗ್ರಹಗಳೊಂದಿಗೆ ಉತ್ತಮ ಸಂಬಂಧ ಹೊಂದಿರುವುದರಿಂದ ತಿಂಗಳ ಕೊನೆಗೆ ಪ್ರೋತ್ಸಾಹ, ಮಾನ್ಯತೆ ಅಥವಾ ಹೊಸ ಅವಕಾಶಗಳು ಲಭಿಸಬಹುದು. ವ್ಯಾಪಾರಿಗಳಿಗಂತೂ ತಿಂಗಳ ಮಧ್ಯಭಾಗದಿಂದ ಲಾಭದ ಅವಕಾಶಗಳು ಕಂಡುಬರುವುದು. ವಿಶೇಷವಾಗಿ ಪಡಿತರ, ಲೋಹ, ಕೃಷಿ, ನಿರ್ಮಾಣ, ರಸಗೊಬ್ಬರ ವ್ಯಾಪಾರಿಗಳಿಗೆ ಉತ್ತಮ ಅವಕಾಶಗಳಿವೆ. ತಿಂಗಳ ಅಂತ್ಯದಲ್ಲಿ ವ್ಯಾಪಾರ ಅಥವಾ ಉದ್ಯಮ ಸಂಬಂಧಿತ ಪ್ರಯಾಣಗಳಿಗೆ ಅವಕಾಶಗಳು ಸಿಗಬಹುದು. ಮತ್ತೆ ವೀಕ್ಷಕರೇ, ನಿಮ್ಮ ಹಣಕಾಸಿನ ವಿಚಾರಕ್ಕೆ ಬಂದರೆ ಈ ತಿಂಗಳು ಹಣಕಾಸಿನ ದೃಷ್ಟಿಯಿಂದ ಈ ತಿಂಗಳು ಪ್ರಾರಂಭದಲ್ಲಿ ಲಘು ಬಿಕ್ಕಟ್ಟಿನ ಸ್ಥಿತಿ ಉಂಟಾಗಬಹುದು. ಹಳೆಯ ಸಾಲ ಬಾಕಿ ವಸೂಲಿ ತಡವಾಗುವ ಸಾಧ್ಯತೆಗಳಿವೆ. ತಿಂಗಳ ಮಧ್ಯಭಾಗದ ನಂತರ ಶುಕ್ರನು ಲಾಭಸ್ಥಾನದಲ್ಲಿ ಪ್ರವೇಶಿಸುವ ಕಾರಣದಿಂದ ಹಣದ ಪ್ರವಾಹ ನಿಧಾನವಾಗಿ ಉತ್ತಮವಾಗುತ್ತದೆ. ಹೂಡಿಕೆಗೆ ತಿಂಗಳು ಕೊನೆ ಭಾಗ ಲಾಭಕರವಾಗಿದೆ. ಆಸ್ತಿ ಖರೀದಿ ಅಥವಾ ತಿದ್ದುಪಡಿ ಕಾರ್ಯಗಳಿಗಾಗಿ ತಿಂಗಳು ಅಂತ್ಯದಲ್ಲಿ ಹೆಚ್ಚು ಖರ್ಚು ಸಾಧ್ಯ.
ಬಾಂಡ್, ಷೇರು ಬಜಾರ್ ಅಥವಾ ಚಿನ್ನ ಬೆಳ್ಳಿ ಹೂಡಿಕೆಯಲ್ಲಿ ತಿಂಗಳು ಮೊದಲ ಅರ್ಧದವರೆಗೆ ಜಾಗ್ರತೆ ಅಗತ್ಯವಿದೆ. ತಿಂಗಳು ಕೊನೆ ಭಾಗದಲ್ಲಿ ಧನಾಗಮ ಹೆಚ್ಚುವ ಸಾಧ್ಯತೆಗಳಿಂದ ಮನಸ್ಸಿಗೆ ನೆಮ್ಮದಿ ಸಿಗಬಹುದು. ಮತ್ತೆ ವೀಕ್ಷಕರೇ, ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದ್ರೆ, ಆರೋಗ್ಯದ ವಿಷಯದಲ್ಲಿ ಈ ತಿಂಗಳಲ್ಲಿ ಹೆಚ್ಚು ಎಚ್ಚರಿಕೆ ಅಗತ್ಯ. ತಿಂಗಳು ಆರಂಭದಲ್ಲಿ ಅಷ್ಟಮ ಶನಿಯ ಪರಿಣಾಮದಿಂದ ದೇಹದ ಉತ್ಸಾಹ ಹಿನ್ನಡೆಯಾಗಬಹುದು. ಹೃದಯ ಸಂಬಂಧಿತ ಸಮಸ್ಯೆಗಳು, ಹಜಾಮುಳಕ ಅಥವಾ ಪಿತ್ತ ಸಂಬಂಧಿತ ಕಾಯಿಲೆಗಳನ್ನು ಅನುಭವಿಸಬಹುದು. ತಿಂಗಳು ಮಧ್ಯದಿಂದ ಚಂದ್ರ ಮತ್ತು ಗುರುನ ಸಕಾರಾತ್ಮಕ ದೃಷ್ಟಿಯಿಂದ ಆರೋಗ್ಯದಲ್ಲಿ ಸಡಿಲತೆ ಸಿಗಬಹುದು. ಆಹಾರ ಕ್ರಮದಲ್ಲಿ ಹೆಚ್ಚು ನಿಯಮಿತವಾಗಬೇಕಾಗುತ್ತದೆ. ನೀರು ಪಾನವನ್ನು ಹೆಚ್ಚು ಮಾಡುವುದು, ಹಸಿರು ತರಕಾರಿಗಳನ್ನು ಹೆಚ್ಚು ಸೇವಿಸುವುದು ತಿಂಗಳು ಆರೋಗ್ಯ ಸುಧಾರಣೆಗೆ ಸಹಾಯವಾಗುತ್ತದೆ. ಮಧುಮೇಹ ಅಥವಾ ರಕ್ತದೊತ್ತಡ ಇರುವವರು ತಿಂಗಳು ಈ ಅವಧಿಯಲ್ಲಿ ಜಾಸ್ತಿ ಕಾಳಜಿ ವಹಿಸಬೇಕು. ಇನ್ನು ವೀಕ್ಷಕರೇ, ನಿಮ್ಮ ಕುಟುಂಬ ಮತ್ತು ನಿಮ್ಮ ಸಂಬಂಧದ ವಿಚಾರಕ್ಕೆ ಬಂದರೆ, ಈ ತಿಂಗಳಲ್ಲಿ ಕುಟುಂಬದಲ್ಲಿ ಪ್ರೀತಿ, ಸಹಕಾರ ಹಾಗೂ ಮನಸ್ತಾಪ ಎರಡೂ ಬೆರೆತು ಸಾಗುವ ಸಾಧ್ಯತೆಗಳಿವೆ. ತಿಂಗಳು ಆರಂಭದಲ್ಲಿ ಮನೆಯ ಹಿರಿಯರೊಂದಿಗೆ ಅಥವಾ ಪತ್ನಿ ಪತಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಭಿನ್ನಾಭಿಪ್ರಾಯ ಉಂಟಾಗಬಹುದು. ತಿಂಗಳು ಮಧ್ಯಭಾಗದಿಂದ ಗುರು ಮತ್ತು ಶುಕ್ರದ ಸಹಕಾರದಿಂದ ಪಾರಿವಾರಿಕ ಸೌಹಾರ್ದತೆ ಮತ್ತೆ ಸ್ಥಿರವಾಗಲಿದೆ. ವಿವಾಹಿತರಿಗೆ ತಿಂಗಳು ಅಂತ್ಯದ ವೇಳೆಗೆ ಬಾಳಸಂಗಾತಿಯೊಂದಿಗೆ ಹೆಚ್ಚಿನ ಪ್ರೀತಿ, ಒಡನಾಟ ಹಾಗೂ ಆತ್ಮೀಯತೆ ವ್ಯಕ್ತವಾಗಲಿದೆ. ಮಕ್ಕಳ ವಿದ್ಯಾಭ್ಯಾಸ ಅಥವಾ ಉದ್ಯೋಗದಲ್ಲಿ ಸುಧಾರಣೆ ಕಂಡುಬರಬಹುದು. ತಿಂಗಳು ಕೊನೆಗೆ ಕುಟುಂಬದಲ್ಲಿ ಶುಭ ಕಾರ್ಯ ಅಥವಾ ಧಾರ್ಮಿಕ ಕಾರ್ಯಗಳಿಗೆ ತಯಾರಿ ನಡೆಯಬಹುದು. ಇನ್ನು ವೀಕ್ಷಕರೇ, ನೀವು ಈ ತಿಂಗಳು ಧರ್ಮ ಮತ್ತು ಶ್ರದ್ಧೆಯ ಪ್ರಭಾವ ಹೆಚ್ಚಾಗಲಿದೆ. ಪ್ರತಿ ಶನಿವಾರ ಶನಿಗೆ ಎಳ್ಳಿನ ಎಣ್ಣೆ ಅಭಿಷೇಕ, ನವಧಾನ್ಯ ದಾನ ಅಥವಾ ಬಡವರಿಗೆ ಅನ್ನದಾನ ಮಾಡುವ ಮೂಲಕ ಶನಿದೋಷ ಪರಿಹಾರವಾಗುತ್ತದೆ. ಗುರುವಾರ ದೇವಾಲಯದಲ್ಲಿ ಹಳದಿ ಬಟ್ಟೆ ಅಥವಾ ಚಣದ ಕಾಳು ದಾನ ತಿಂಗಳು ಉತ್ತಮ ಫಲವನ್ನು ನೀಡುತ್ತದೆ. ರಾಮನಾಮ ಜಪ ಅಥವಾ ಸತ್ಯನಾರಾಯಣ ಪೂಜೆ ತಿಂಗಳು ತೀವ್ರ ಗ್ರಹ ಬಾಧೆಯನ್ನು ಶಮನ ಮಾಡಲು ನೆರವಾಗುತ್ತದೆ. ನಿಮ್ಮ ಮನಸ್ಸು ತಿಂಗಳು ಮಧ್ಯಭಾಗದಿಂದ ಧ್ಯಾನ ಮತ್ತು ಮೌನವನ್ನು ಹೆಚ್ಚು ಆಕರ್ಷಿಸಬಹುದು. ಇದು ತಿಂಗಳು ಆಂತರಿಕ ಶಾಂತಿ ನೀಡುತ್ತದೆ. ಅದೃಷ್ಟದ ಸಂಖ್ಯೆ ಎರಡು. ಎರಡು ಸಂಖ್ಯೆ ಈ ತಿಂಗಳಲ್ಲಿ ಮನಸ್ಸಿಗೆ ಸ್ಥಿರತೆ, ಸಮತೋಲನ ಮತ್ತು ಶ್ರದ್ಧೆಯನ್ನು ನೀಡುತ್ತದೆ. ಈ ಸಂಖ್ಯೆಯ ಶಕ್ತಿ ತಿಂಗಳು ನಿಷ್ಠೆಯಿಂದ ಕಾರ್ಯೋನ್ಮುಖವಾಗಲು ನೆರವಾಗುತ್ತದೆ. ಅದೃಷ್ಟದ ಬಣ್ಣ ಹಳದಿ ಬಣ್ಣ. ಹಳದಿ ಬಣ್ಣ ಈ ತಿಂಗಳು ಶಕ್ತಿಯ ಚುರುಕು, ಧೈರ್ಯ ಮತ್ತು ಶುದ್ಧತೆಯನ್ನು ಸೂಚಿಸುತ್ತದೆ. ಈ ಬಣ್ಣದ ಬಟ್ಟೆ, ಕೈ ಬ್ಯಾಂಡ್ ಅಥವಾ ಹೂವಿನ ಬಳಕೆ ತಿಂಗಳು ಶುಭಪ್ರದ. ಶುಭ ಸಮಯ ಮಧ್ಯಾಹ್ನ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯರಾತ್ರಿ ಒಂದು ಗಂಟೆ. ಈ ಸಮಯದಲ್ಲಿ ಪ್ರಾರಂಭಿಸುವ ಕಾರ್ಯಗಳು ತಿಂಗಳು ಯಶಸ್ಸಿಗೆ ಸಮೀಪಿಸುತ್ತದೆ. ವಿಶೇಷವಾಗಿ ಹಣಕಾಸು ನಿರ್ಧಾರಗಳು ಮತ್ತು ಕುಟುಂಬ ಸಮಾಲೋಚನೆಗೆ ಉತ್ತಮ ಕಾಲಮಾನ.
ಇನ್ನು ವೀಕ್ಷಕರೇ, ಈ ತಿಂಗಳು ನಿಮ್ಮ ನಿಮ್ಮ ಗ್ರಹಗತಿಗಳ ವಿಚಾರಕ್ಕೆ ಬಂದರೆ, ಚಂದ್ರನು ಈ ತಿಂಗಳು ಪೂರ್ಣಾವಧಿಯೊಳಗೂ ನಿಮ್ಮ ಭಾವನೆ, ಮನಸ್ಥಿತಿಯ ಮೇಲೆ ಪ್ರಭಾವ ಬೀರುತ್ತದೆ. ತಿಂಗಳು ಮಧ್ಯದಲ್ಲಿ ಗುರುನ ಸಪೋರ್ಟಿನಿಂದ ಚಂದ್ರನು ಶಾಂತಿಮಯ ಬೆಳವಣಿಗೆಯನ್ನು ನೀಡುತ್ತಾನೆ. ಶನಿ, ಅಷ್ಟಮ ಶನಿಯಿಂದ ತಿಂಗಳು ಬಹಳ ಗಂಭೀರ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗಬಹುದು. ತಿಂಗಳು ಶ್ರಮದಿಂದ ಮಾತ್ರ ತಿಂಗಳು ಮುಕ್ತಿಯು ಸಾಧ್ಯ. ಗುರು ಈ ತಿಂಗಳು ಮಧ್ಯದಿಂದ ಧರ್ಮ, ಆಧ್ಯಾತ್ಮಿಕತೆ, ವಿದ್ಯಾಭ್ಯಾಸದಲ್ಲಿ ಬದಲಾವಣೆ ತರಬಹುದು. ಶುಕ್ರ ತಿಂಗಳು ಅಂತ್ಯದ ವೇಳೆಗೆ ಶುಕ್ರನ ಅನುಗ್ರಹದಿಂದ ವೈಯಕ್ತಿಕ ಜೀವನದಲ್ಲಿ ಸಂತೋಷ, ಆಕರ್ಷಣೆ ಮತ್ತು ಸಂತೃಪ್ತಿಯು ದೊರೆಯಲಿದೆ. ಶುಭ ದಿನಗಳು ಏಪ್ರಿಲ್ ಮೂರು, ಎಂಟು, ಹನ್ನೆರಡು, ಹದಿನೇಳು, ಇಪ್ಪತ್ತೆರಡು, ಇಪ್ಪತ್ತೆಂಟು. ಏಪ್ರಿಲ್ ತಿಂಗಳ ಈ ದಿನದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳಲ್ಲಿ ಯಾವುದೇ ಒಂದು ಒಪ್ಪಂದಗಳು ಮಾಡಿಕೊಳ್ಳದಿದ್ದರೂ ಸಹ ಈ ದಿನಗಳು ಶುಭಕರವಾದಂಥ ದಿನಗಳು ಆಗಿದೆ. ಅಶುಭ ದಿನಗಳು ಏಪ್ರಿಲ್ ಆರು, ಹತ್ತು, ಹದಿನಾರು, ಇಪ್ಪತ್ಮೂರು. ಏಪ್ರಿಲ್ ತಿಂಗಳ ಈ ದಿನದಲ್ಲಿ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ಕೆಲಸ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡೋದು ಮುಖ್ಯ. ವೀಕ್ಷಕರೇ, ಈ ರೀತಿಯಾಗಿ ಕಟಕ ರಾಶಿಯವರ ಅವರ ತಿಂಗಳ ಭವಿಷ್ಯ ಎಂಬುದು ಇದೆ.
ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಸಹ ತುಂಬಾ ಧನ್ಯವಾದಗಳು. ಇನ್ನು ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇತ್ತು ಅಂದರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ, ಪ್ರತಿಯೊಂದು ಸಮಸ್ಯೆಗೂ ನಾನು ನಿಮಗೆ ಪರಿಹಾರಗಳನ್ನು ತಿಳಿಸಿಕೊಡ್ತೇನೆಂತೆ. ಇನ್ನು ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕನ್ನು ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ಕಟಕ ರಾಶಿ ಇರುವಂತಹ ವ್ಯಕ್ತಿಗಳಿಗೆ ಈ ವಿಡಿಯೋನ ಶೇರನ್ನು ಮಾಡಿ ಮತ್ತು ಹೊಸಬರು ಯಾರಿದಾರಲ್ಲ ಪ್ರತಿಯೊಬ್ಬರು ಸಹ ಚಾನಲ್ನು ಸಬ್ಸ್ಕ್ರೈಬನ್ನು ಮಾಡಿ. ಎಲ್ಲರಿಗೂ ಸಹ ಈ ತಿಂಗಳು ಸಂಪೂರ್ಣವಾಗಿ ಶುಭವಾಗಲಿ ಎಂದು ನಾನು ಹಾರೈಸ್ತೇನೆ. ಎಲ್ರಿಗೂ ಸಹ ಒಳ್ಳೆಯದಾಗಲಿ.